ಘಾತ ಸಂಖ್ಯೆಗಳು ಹನ್ನೆರಡು, ಆರು,
ಇಪ್ಪತ್ತಾರು ಅಪವರ್ತ್ಯಗಳು ಇಪ್ಪತ್ತೊಂದು, ಇಪ್ಪತ್ತೈದು, ಇಪ್ಪತ್ತೆರಡು, ನಲವತ್ತು.
ಸರಿ, ಓಕೆ. ಅಪವರ್ತ್ಯ ಮತ್ತು ಅಪವರ್ತನಗಳನ್ನ ಬರ್ದಿರಿ. ನೈಸ್. ಇದು ಅಪವರ್ತನಗಳು.
ಅಪವರ್ತನಗಳು. ಅಪವರ್ತನಗಳು ಎಂದರೇನು? ದತ್ತ ಸಂಖ್ಯೆಯನ್ನು ನಿಶೇಷವಾಗಿ ಭಾಗಿಸುವ ಸಂಖ್ಯೆಗಳಿಗೆ ದತ್ತ ಸಂಖ್ಯೆಯ ಅಪವರ್ತನಗಳು ಎನ್ನುವರು. ಉದಾಹರಣೆಗೆ ಇಪ್ಪತ್ತಾರು. ಈ ಸಂಖ್ಯೆಯನ್ನು ಭಾಗಿಸುವ ಸಂಖ್ಯೆ ಒಂದು, ಎರಡು, ಹದಿಮೂರು ಮತ್ತು ಇಪ್ಪತ್ತಾರು. ಇದು ಭಾಗಿಸಿದ್ದೇವೆ.
ಚೌಕ, ವೃತ್ತ, ಸಿಲಿಂಡರ್. ಇದು ಪಟ್ಟಕ, ಇದು ತ್ರಿಭುಜ ಪಟ್ಟಕ, ಇದು ಆಯತ, ಇದು ತ್ರಿಭುಜ ಗೋಪುಜ, ಇದು ಚೌಕ,
ಘನ. ಘನ, ಚೌಕ, ಘನ.
ಚೌಕ ಘನ, ಇದು ಚೌಕ ಗೋಪುಜ, ಇದು ಶಂಖ, ಇದು ಅರ್ಧಗೋಳ, ಇದು ಸಿಲಿಂಡರ್.
ಏನದ ಇದ್ರಾಗ? ಹಾ, ಹೇಳು, ಏನದ ಹೇಳು.
ಯಾವುದು ದೊಡ್ಡದು?
ಹ್ಮ್ ಮುಂದೆ ದಶಮಾಂಶ ಸಂಖ್ಯೆದ್ದು ಯಾವುದು ದೊಡ್ಡದು?
ದಶಮಾಂಶ ಸಂಖ್ಯೆ.
ಹ್ಮ್
ಇದು ದಶಮಾಂಶ.
ನಿಮ್ದೇನೈತೆ?
ಭಿನ್ನರಾಶಿಗಳು.
ಹ್ಮ್ ಹ್ಮ್ ನಿಮ್ದು ಇದು ಗಡಿಯಾರ ಮಾಡಿರಿ. ನಿಮ್ದು ಇದು ಹಾ ಕೋನಗಳನ್ನ ಹೇಳ್ತೀರಿ. ಹಾ, ಲಘು ಕೋನ, ಸರಳಾಧಿಕ ಕೋನ. ಸರಿ.
ಇದು ವೃತ್ತ ಇದೆ. ಅದಕ್ಕೆ ನಾವು ಭಿನ್ನ ರಾಶಿಯಲ್ಲಿ ಏನ್ ಹೇಳ್ಬೇಕಂದ್ರೆ ಒಂದನೇ ಒಂದು ಇದು ವೃತ್ತ ಇದೆ. ಅದಕ್ಕೆ ನಾವು ಎರಡು ಭಾಗ ಮಾಡ್ಬೇಕು. ಒಂದು ಭಾಗದಲ್ಲಿ ಬಣ್ಣ ತುಂಬಬೇಕು. ಮತ್ತು ಭಿನ್ನ ರಾಶಿಯಲ್ಲಿ ಏನ್ ಹೇಳ್ಬೇಕಂದ್ರೆ ಎರಡನೇ ಒಂದು. ಇದು ಲಂಬಕೋನ ತೊಂಬತ್ತು ಡಿಗ್ರಿ ಇದೆ. ಇದು ಲಘು ಕೋನ ಅರವತ್ತು ಡಿಗ್ರಿ ಇದೆ. ಇದು ಸರಳ ಕೋನ ಒಂದೂರ ಎಂಬತ್ತು ಡಿಗ್ರಿ ಇದೆ. ಇದು ವಿಶಾಲ ಕೋನ ಒಂದೂರ ಮೂವತ್ತು ಡಿಗ್ರಿ ಇದೆ.
ಇವೆಲ್ಲ ಇವೆಲ್ಲ ಘನಾಕೃತಿಗಳ.
ಇದು ಆಯತ ಇದೆ, ಇದು ಚೌಕ ಘನ ಇದೆ, ಇದು ಶಂಕು ಇದೆ, ಇದು ಸಿಲಿಂಡರ್ ಇದೆ, ಇದು ತ್ರಿಭುಜ ಇದೆ.
ಓಕೆ, ಸರಿ, ಸರಿ, ಗುಡ್. ಇದು ಸರಿ.
ಇದು ಸರಿ ಸಂಖ್ಯೆ, ಬೆಸ ಸಂಖ್ಯೆ.
ಹ್ಮ್
ಇದು ಎರಡ್ ಒಂದ್ಲೆ ಎರಡು,
ಮಗ್ಗಿ ಅದ.
ಎರಡ್ ಎರಡ್
ಹ್ಮ್ ಪೂರಾ ತಿರುಗ್ತದ ಇದು?
ಹಾ, ಎರಡ್ ಮೂರ್ ಆರು, ಎರಡ್ ನಾಲ್ಕು ಎಂಟು, ಎರಡ್ ಐದು.
ಗುಡ್ ಗುಡ್. ಹ್ಮ್ ಸರಿ ಸರಿ, ಚಂದ. ಇದು ಏನದ? ಭಿನ್ನರಾಶಿಗಳು.
ಭಿನ್ನರಾಶಿಗಳು.
ಹ್ಮ್ ಇದು ಎಷ್ಟದ?
ಆರು, ಆರನೆಯ ಮೂರು, ಆರನೆಯ ಆರು, ಆರು ಮೂರು ಉಳಿತ್ರಿ, ಮೂರ್ ಕಳೆದಿರಿ.
ಹ್ಮ್ ಇದು ಎರಡ ಕಳೆದಿರಿ, ಎಷ್ಟು ಉಳಿತು? ಆರನೇ ಮೂರು. ಹ್ಮ್ ಇದು ಕೂಡಿಸಿದು ಲೆಕ್ಕ.
ಮೂರಿ ಐದನೇ ಎರಡು, ಇವು ಎರಡು ಆಯತ ಕೂಡಿಸಿ ಚೌಕದಲ್ಲಿ ಆಯತ ಕೂಡಿಸಿ ಇಲ್ಲಿ ಬಂದಿರೋ ಸಂಖ್ಯೆ ಇಟ್ಟು ಐದನೇ ಮೂರು.
ಐದನೇ ಒಂದು, ಐದನೇ ಮೂರು. ಇದೇನ?
ಇದು ಬಾಕ್ಸ್ ಚೌಕದಲ್ಲಿ ಇಪ್ಪತ್ತೆಂಟು ಭಾಗ ಚೌಕ ಮಾಡಿದ್ವಿ ಮತ್ತು ಇದರಲ್ಲಿ ನಾಲ್ಕು ಮತ್ತು ಐದಕ್ಕೆ ಬಣ್ಣ ಹಚ್ಚಲಾಗಿದೆ. ಮತ್ತು ಈ ಚಿತ್ರದಲ್ಲಿ ಭಿನ್ನರಾಶಿ ಒಳಗೆ ಬಿಟ್ಟಿವಿ.
ಹ್ಮ್ ಸರಿ, ಒಂದ್ ನಿಮಿಷ.
ಇಪ್ಪತ್ತೆಂಟಿನ ಐದು ಪ್ಲಸ್ ಇಪ್ಪತ್ತೆಂಟಿನ ನಾಲ್ಕು, ಐದು ನಾಲ್ಕು ಕೂಡಿಸಿದ್ರೆ ಒಂಬತ್ತು, ಇಪ್ಪತ್ತೆಂಟಿನ ಒಂಬತ್ತು ಅಂತ ಹೇಳಿ.
ಹ್ಮ್ ಏನ್ ಮಾಡಿರಿ? ಹ್ಮ್ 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 ಇದು ಏನು ಗೇಮ್ ಮಾಡಿರಿ?
ಚೌಕ, ತ್ರಿಭುಜ,
ಹ್ಮ್ ಹ್ಮ್
ವೃತ್ತ, ಆಯತ. ಐದರ ಪುರತ ಐದೊಂದೈದು, ಐದಡೆ ಹತ್ತು, ಐದ್ ಮೂರ್ ಹದಿನೈದು, ಐದ್ ನಾಲ್ಕು ಇಪ್ಪತ್ತೈದು, ಐದು ಇಪ್ಪತ್ತೈದು, ಐದಾರು ಮೂವತ್ತು, ಐದ್ ಏಳು ನಲವತ್ತೈದು.
ಐದರ ಗುಣಕ. ಇದು ಹೇಳ್ರಮ್ಮ, ಈ ಕಡೆ ಹೇಳಿ.
ಆಯತ, ಆಯತ,
ಇದು ಆಯತನ?
ಚೌಕ, ಚೌಕ, ಆಯತ, ಪತಂಗ, ತ್ರಿಭುಜ,
ಹ್ಮ್ ಇದು ಏನ? ಇದು ತ್ರಾಪಿಜ್ಯ. ಇದು ಸಮಾಂತರ ಚತುರ್ಭುಜ. ಇದು
ವರ್ಜಾಕೃತಿ,
ಹಾ ವಜ್ರಾಕೃತಿ. ಓಕೆ, ಸರಿ ಸರಿ ಸರಿ.
ಚೌಕ, ಆಯತ, ಆಯತ. ಇದು ಇದು ತಾಳತೆ, ವಿಸ್ತರಣ, ವಿಸ್ತರಣ, ವರ್ಜಾಕೃತಿ, ವರ್ಜಾಕೃತಿ, ಪತಂಗ. ಅವಿಭಾಜ್ಯ ಸಂಖ್ಯೆಗಳು ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ಮೂರು, ಇಪ್ಪತ್ತೊಂಬತ್ತು, ಮೂವತ್ತೊಂದು.
ಹ್ಮ್ ಇದು ಏನು ಈ ಕಡೆ ಸೈಡ? ವಿಸ್ತೀರ್ಣ.
ವಿಸ್ತೀರ್ಣ
ಹ್ಮ್
ಮೂವತ್ತೇಳು, ನಲವತ್ಮೂರು, ನಲವತ್ತೇಳು, ಐವತ್ಮೂರು, ಐವತ್ತೊಂಬತ್ತು.
ಹ್ಮ್ ಎಲ್ಲ ಅವಿಭಾಜ್ಯ ಸಂಖ್ಯೆಗಳನ್ನ ಬರ್ದಿರಿ. ಇದು ವಿಸ್ತೀರ್ಣದ
ಭಾಜ್ಯ ಸಂಖ್ಯೆಗಳು,
ಭಾಜ್ಯ ಸಂಖ್ಯೆಗಳು ಇವು.
ಸಂಖ್ಯೆಗಳು,
ಅವಿಭಾಜ್ಯ ಸಂಖ್ಯೆಗಳು, ಸಮ ಸಂಖ್ಯೆಗಳು ಮತ್ತು ಭಾಜ್ಯ ಸಂಖ್ಯೆಗಳು.
ಹ್ಮ್ ಇವು
ಸಮ ಸಂಖ್ಯೆಗಳು, ವರ್ಗ ಸಂಖ್ಯೆಗಳು.
ವರ್ಗ ಸಂಖ್ಯೆ ಎಲ್ಲದಾವ? ಇಲ್ಲೇ ಇದಾವ.
ಇಲ್ಲಿ
ಹದಿನೈದರ ವರ್ಗಮೂಲ ಎರಡ್ನೂರ ಇಪ್ಪತ್ತೈದು, ಎರಡ್ನೂರ ಇಪ್ಪತ್ತೈದರ ವರ್ಗಮೂಲ ಹದಿನೈದು ಇರುತ್ತದೆ.
ವರ್ಗ ಎರಡ್ನೂರ ಇಪ್ಪತ್ತೈದು.
ಹ್ಮ್ ಹ್ಮ್.
ಇದು ವರ್ಗ ಸಂಖ್ಯೆ ಎಂದರೆ ಏನು ಗೊತ್ತೇ? ಬೇರೆ ಸಂಖ್ಯೆಗಳನ್ನು ಭಾಗಿಸಲ್ಪಡುವ ಸಂಖ್ಯೆಗಳನ್ನು ವರ್ಗ ಸಂಖ್ಯೆ.
ಏನು ವರ್ಗ ಸಂಖ್ಯೆ ಏನು? ವರ್ಗ ಸಂಖ್ಯೆ ಏನು? ವರ್ಗ ಸಂಖ್ಯೆ
ವರ್ಗ ಸಂಖ್ಯೆ ಅಂದ್ರೆ ಒಂದ್ ಸಂಖ್ಯೆ ಎರಡು ಸಾರಿ ಗುಣಿಸಿದ್ರೆ ಬರವು.
ಸ್ವಾಭಾವಿಕ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆಗಳು ನಮ್ಮ ಕಾರು, ಇವು ಗಿಡಗಳು.
ಇಲ್ಲಿ
ಸ್ವಾಭಾವಿಕ ಸಂಖ್ಯೆಗಳನ್ನು ನಂಬರ್ ಬರೆದೇವೆ ಮತ್ತೆ ಇಲ್ಲಿಂದ ಕಾರು ಹೊಂಟಿದೆ.
ಹ್ಮ್
ಮತ್ತು ಪೂರ್ಣಾಂಕ ಪೂರ್ಣಾಂಕಗಳು ಭಾಗಲಬ್ಧ ಸಂಖ್ಯೆಗಳು ಕ್ಯೂ ಬೈ ಪಿ ರೂಪದ ಸಂಖ್ಯೆಗಳಾಗಿತ್ತು.
ಪೂರ್ಣಾಂಕಗಳು ಭಾಗಲಬ್ಧ.
ಇಲ್ಲಿ ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳಾಗಿದ್ದು ಕ್ಯೂ ಪಿ ಕ್ಯೂ ಸೊನ್ನೆಯನ್ನು ಸಮವಿರುವುದಿಲ್ಲ.
ಸರಿ ಸರಿ, ಎಲ್ಲ ಸಂಖ್ಯೆಗಳನ್ನ ಇಲ್ಲಿ ಗೊತ್ತು ಮಾಡಿರಿ. ಸರಿ, ಓಕೆ.
ಕೋನಗಳ ವಿಧಗಳು ಮತ್ತು ಜೋಡಿ ಕೋನಗಳು.
ಜೋಡಿ ಕೋನಗಳು.
ಕೋನಗಳ ವಿಧಗಳು ಲಘು ಕೋನ, ಲಂಬಕೋನ, ವಿಶಾಲ ಕೋನ, ಸರಳ ಕೋನ ಮತ್ತು ಸರಳಾಧಿಕ ಕೋನ, ಪೂರ್ಣ ಕೋನ.
ಇದು ಯಾವ ಕೋನ? ಇದು ಇದು ಎಷ್ಟು? ಇದು ಯಾವ ಕೋನ ಆಗ್ತದೆ? ಇದು ಲಂಬ ಕೋನ.
ಇದು ಲಂಬ ಕೋನವಾಗುತ್ತದೆ.
ಇದ್ರಲ್ಲಿ ಏನಿದೆ?
ಇದು ಘನ ಸಂಖ್ಯೆ ಆಗಿದೆ.
ಹ್ಮ್
ಒಂದು ಸ್ಕ್ವೇರ್ ಮೂರು ಒಂದು ಎಂಟು ಎರಡನೇ ಮೂರು ಸ್ಕ್ವೇರ್ ಮೂರು ಮೂರು ಸ್ಕ್ವೇರ್ ಮೂರು ಇಪ್ಪತ್ತೇಳು ಆಗುತ್ತದೆ.
ಘನ ಸಂಖ್ಯೆಗಳ ನೋಡೋಣ ಅಂತ ಎಲ್ಲ. ಹ್ಮ್ ಚೆನ್ನಾಗಿ. ಹ್ಮ್ ಇದು ಏನಮ್ಮ, ಏನ್ ಮಾಡಿದೀಯ ಇದು? ಹ್ಮ್ ವೃತ್ತದ
ಇದು ನೋಡ್ರಿ, ವೃತ್ತಗಳ ಭಾಗ ಐತಿ ಇದ್ರಾಗ.
ಇದ್ರಲ್ಲಿ ವ್ಯಾಸ ಎಲ್ಲಿದೆ ತೋರಿಸ್ಬಿಡ. ವ್ಯಾಸ ಎಲ್ಲಿದೆ? ವ್ಯಾಸ
ಇಲ್ಲಿಂದ ಗೆರೆ ಇದು ಇಲ್ಲಿ ಬಿಂದು ಇರ್ತೈತ್ರಿ. ಬಿಂದು ಮೂಲಕ ಹಾಯ್ದು ಹೋಗುವಕ್ಕೆ ವ್ಯಾಸ ಅಂತ ಕರೀತಾರ.
ಕೇಂದ್ರದ ಮೂಲಕ ಹಾಯ್ದು ಹೋಗುವ.
ವ್ಯಾಸ ಏನು ಅಂತ ಕರೀತಾರ.
ಇದು ಏನು?
ಇದು ಮಗ್ಗಿ ನೇಪಿಯತ್ರಿ ಪಟ್ಟಿ ರೀ.
ನೇಪಿಯರ್ ಪಟ್ಟಿಗಳು.
ಇದ್ರ ಇದನ್ನು ಬೇಕಾದಷ್ಟು ಮಗ್ಗಿಯನ್ನು ಮಾಡಬಹುದು. ಈಗ ಒಂದು ಎರಡು ಒಂಬತ್ತು ತನ ಮಾಡೀನ್ರಿ. ಇದು ಅಷ್ಟೇ ಸಂಖ್ಯೆದಿಂದ ಮಗ್ಗಿ ಆಗ್ಬಹುದು.
ಹ್ಮ್ ನನಗ ಹನ್ನೆರಡರ ಮಗ್ಗಿ ತೋರಿಸಿದ.
ಉದಾಹರಣೆಗೆ ನೋಡ್ರಿ, ಹನ್ನೆರಡಂದ್ ಹನ್ನೆರಡು, ಹನ್ನೆರಡು ಇಪ್ಪತ್ನಾಲ್ಕು, ಹನ್ನೆರಡು ಮೂರು ಮೂವತ್ತಾರು, ಹನ್ನೆರಡು ನಾಲ್ಕು ನಲವತ್ತೆಂಟು, ಹನ್ನೆರಡು ಐದು ಅರವತ್ತು. ಅರವತ್ತು ಹೆಂಗ್ ಬಂದ್ರೆ ಐದು ಒಂದು ಕುಡ್ಸಿದ್ರೆ ಅರವತ್ತು, ಹನ್ನೆರಡು ಎರಡು ಎಪ್ಪತ್ತೆರಡು, ಹನ್ನೆರಡು ಏಳು.
ಓಕೆ, ಗುಡ್ ಗುಡ್. ಹೇಳು.
ಇದು ದಶಮಾಂಶ ಸಂಖ್ಯೆಗಳು. ನಾಲ್ಕುನೂರ ಎಪ್ಪತ್ತೊಂದು ಪಾಯಿಂಟ್ ಆರುನೂರ ಮೂರು.
ಬೇರೆ ಬೇರೆ ದಶಮಾಂಶ ಸಂಖ್ಯೆಗಳನ್ನ ರಚನೆ ಮಾಡ್ಬೋದು. ಇದು ಬಿಂದು ಮಾಡಿರಿ. ಓಕೆ, ಗುಡ್. ಇದು ತಿರುಗಿಸ್ಲಿಕ್ಕೆ ಬರ್ತದ. ಹಾ ಹಾ ಚಂದಾಗೈತೆ.
ಇದು ಭಿನ್ನರಾಶಿ.
ಬಿನ್ನು.
ಇದು ಒಂದು ಪೂರ್ಣ ವೃತ್ತ.
ಹಾ, ಇದು ಮುಳ್ಳದ.
ಇದು
ಹನ್ನೆರಡನೇ ಒಂದು, ಹನ್ನೆ ಒಂಬತ್ತನೇ.
ಕೋನಗಳು ವಿಶಾಲ ಕೋನ ಕೋನಗಳು ಕೋನಗಳು
ಒಂಬತ್ತನೇ ಒಂದು, ಎಂಟನೇ ಒಂದು.
ಗುಡ್ ಗುಡ್. ಇದನ್ನೇ ಹೇಳ್ರಿ.
ವಿಶಾಲ ಕೋನ ಇದು
ಇದು ಜೋಡಿ ಕೋನಗಳು.
ಇರುತ್ತದೆ. ಲಂಬ ಕೋನ ಇದು ತೊಂಬತ್ತು ಡಿಗ್ರಿ ಇರುತ್ತದೆ.
ಇದು ಲಘು ಕೋನ. ಲಘು ಕೋನವು ತೊಂಬತ್ತು ಡಿಗ್ರಿಯ ಒಳಗೆ ಇರುತ್ತದೆ.
ಸರಳ ಕೋನ ಇರುತ್ತದೆ.
ಇದು ಲಂಬ ಕೋನ. ಲಂಬ ಕೋನವು ತೊಂಬತ್ತು ಡಿಗ್ರಿಯಲ್ಲೇ ಇರುತ್ತದೆ.
ಪೂರ್ಣ ಕೋನ
ವಿಶಾಲ ಕೋನ. ವಿಶಾಲ ಕೋನವು ಒಂದೂರ ಎಂಬತ್ತು ಡಿಗ್ರಿ ಇರುತ್ತದೆ.
ನೂರ ಅರವತ್ತು ಡಿಗ್ರಿ. ಸರಳಾಧಿಕ ಕೋನ ಇದು ಎರಡ್ನೂರ
ಪಾರ್ಶ್ವಕೋನ
ವಿಶಾಲ ಕೋನ ಎಷ್ಟಿರ್ತದಂದ್ರಿ? ವಿಶಾಲ ಕೋನ ನೂರ ಮೂವತ್ತು ಒಂದು ಉದಾಹರಣೆ.
ಒಂದೂರ ಮೂವತ್ತು ಡಿಗ್ರಿ.
ಡಿಗ್ರಿ.
ಹ್ಮ್ ಇವು ಯಾವ ಕೋನಗಳು?
ಇದು ಪಾರ್ಶ್ವಕೋನ.
ಪಾರ್ಶ್ವಕೋನ. ಇದು
ಇದು ಶೃಂಗಾಭಿಮುಖ ಕೋನ. ಇದನ್ನು ಶೃಂಗ
ಶೃಂಗಾಭಿಮುಖ. ಇಲ್ಲಿ ಏನ್ ಮಾಡಿರಿ? ಇವೆಲ್ಲ ಏನಿವು?
ಘಾತಾಂಕಗಳ ನಿಯಮಗಳು.
ಎಲ್ಲ ನಿಯಮಗಳನ್ನ ಇಲ್ಲೇ ಬರ್ದಿರಿ. ಹ್ಮ್ ಗುಡ್, ಚಂದ ಆಗ್ಯದ.
ಇದನ್ನು ಈ ತರ ಮಾಡಬಹುದು.
ಈ ತರಾನು ಮಾಡ್ಬೋದಾ? ಹಾ ಹಾ, ನೈಸ್.
ಇದು ಕೋನಗಳ ವಿಧಗಳು.
ಕೋನಗಳ ವಿಧಗಳು. ಇದು ಏನ್ ಮಾಡಿರಿ? ತಿರುಗಿಸ್ಲಿಕ್ಕೆ ಬರ್ತಾ?
ನಲವತ್ತು ಡಿಗ್ರಿ ಆದರೆ ಇದು ಲಘು ಕೋನ.
ಹಾ
ತೊಂಬತ್ತು ಡಿಗ್ರಿ ಆದರೆ ಇದು ಲಂಬ ಕೋನ.
ಹ್ಮ್
ಒಂದೂರ
ಒಂದೂರ ನಲವತ್ತು ಡಿಗ್ರಿ ಆದರೆ ಇದು ವಿಶಾಲ ಕೋನ.
ಹ್ಮ್
ಒಂದೂರ ಎಂಬತ್ತು ಡಿಗ್ರಿ ಆದರೆ ಇದು ಸರಳ ಕೋನ. ಒಂದೂರ ಐವತ್ತು ಡಿಗ್ರಿ ಆದರೆ ಇದು ಸರಳಾಧಿಕ ಕೋನ.
ಅರವತ್ತಾರು.
ಹ್ಮ್
ಒಂದೂರ ಅರವತ್ತು ಡಿಗ್ರಿ ಆದರೆ ಇದು ಪೂರ್ಣ ಕೋನ.
ವೆರಿ ನೈಸ್, ಚಂದಾಗ್ಯದ. Good idea. ನೀವೇನ್ ಮಾಡಿರಿ?
ಅಪವರ್ತ್ಯಗಳು ದತ್ತು ಸಂಖ್ಯೆಯಿಂದ ನಿಶೇಷವಾಗಿ ಭಾಗಿಸಲ್ಪಟ್ಟಿರುವ ಸಂಖ್ಯೆಗಳಿಗೆ ದತ್ತು ಸಂಖ್ಯೆಯ ಅಪವರ್ತ್ಯಗಳು ಎನ್ನುವರು.
ಅಪವರ್ತ್ಯಗಳನ್ನು
ಉದಾಹರಣೆ ಉದಾಹರಣೆ ಎರಡರ ಅಪವರ್ತ್ಯಗಳು ಎರಡೊಂದು ಎರಡು, ಎರಡು ನಾಲ್ಕು, ಎರಡು ಮೂರು ಆರು, ಎರಡು ನಾಲ್ಕು ಎಂಟು, ಎರಡು ಹತ್ತು, ಮೂರರ.
ಇವೆಲ್ಲ.